ಮೇಲೆ ಬಂದೆ.
ಮೇಲ ಹ.
ಅದೆಂತದು ಅಷ್ಟು ದೊಡ್ಡ ಕೂರ್ಮ ಮಗನೇ?
ಅದು ಆದಿಕೂರ್ಮ.
ತೊಂಬತ್ತೊಂಬತ್ತು ಕೋಟಿ ತಿಂದು ಮುಗಿಲಿಕ್ಕಿಲ್ಲ ಕೂರ್ಮ.
ಆ, ನಾನೇ ಆದಿಕೂರ್ಮನಾಗಿ ಪರ್ವತದ ತಳಭಾಗದಲ್ಲಿ ಹೋಗಿ ಪರ್ವತವನ್ನು ಎತ್ತಿಡ್ತಾನೆ.
ದೇವರ ಅವತಾರ.
ಇನ್ನೇನಾಗುದಿಲ್ಲ, ಇನ್ನೇನಾಗುದಿಲ್ಲ, ಇನ್ನೇನಾಗುದಿಲ್ಲ.
ಪೂರ ಕುಕ್ಕು. ಹೌದೌದು, ಆಯ್ತು.
ಹಾಗಿದ್ರೆ ಈಗ ಎಲ್ಲವೂ ಸುಸೂತ್ರವಾಯಿತು. ಇನ್ನು ಮಥನ ಪ್ರಾರಂಭ ಮಾಡುದು.
ತಲೆ ನಮಗೆ.
ಒಂದು ಕಡೆ ರಕ್ಕಸರು, ಇನ್ನೊಂದು ಕಡೆಯಲ್ಲಿ ದೇವತೆಗಳು.
ಹಾ, ಸರಿ.
ಹಾ, ಯಾರು ಯಾರು?
ಆ ನಮಗೆ ತಲೆ ತಲೆ.
ದೇವ್ರೇ, ಇವನಿಗೆ ಶುರುವಾಯ್ತು. ಎಂತಾದ್ರೂ ಆಯ್ತಾ?
ಈಗ ನಾವು ಹೀಗೆ ಮಾಡಿ ಹೇಳುವಾಗ ಈಗ ಹೀಗೆ ಮಾಡಿ ಹೇಳಲ್ಲ.
ಏ ಮೂಕ, ಏ ಮೂಕ, ತಲೆ ನಮಗೆ.
ನಾನೇನು ನಿನ್ನ ಅಪ್ಪ ಮೂಗ,
ಇಲ್ಲಿ ಬಾ, ಇಲ್ಲಿ ಬಾ. ಅಂತ ಹೇಳಿದ್ರು ನೀನು
ನಿನ್ನ ಅಪ್ಪ ಮೂಗ ಅಂತ ಅವನಿಗೆ
ಅವನಪ್ಪ ಅವನಪ್ಪ ಮೂಗಾದ್ರೆ ನೀನು ಮೂಗಾಗುದು.
ಅವನಪ್ಪ ನಿನ್ನಪ್ಪ
ಅವನು ಗೋಲಿ ಬಾಜು.
ಈಗ ಅವನಪ್ಪ ಮೂಗಾದ್ರೆ ನೀನು ಮೂಗಾಗಿ ನಿಂತಿದ್ದೆ ಹೇಗೆ?
ಕಷ್ಟ.
ಎಂತದು ಮಾರ್ರೆ, ನೀನು ನೀನು ಅಡ್ಡ ಸಂಬಳ ಹಾಕುದು
ಅವನಪ್ಪನೇ ನಿನ್ನಪ್ಪನ? ಅಲ್ಲ, ನಿನ್ನಪ್ಪ ಮೂಗ ಅಂತ ಹೇಳ್ಬೇಕು ಅಂತಂದ್ರೆ ನೀನು ಮೂಗಾಗುದು ಹೇಗೆ? ಯಾವಾಗ ಬೇಕಿತ್ತಲ್ಲ.
ಅಲ್ಲ, ಆದ್ರೆ ನನ್ನ ಅಪ್ಪನಿಗೆ ಹುಟ್ಟಿದ ಹಾಗಾದ್ರೆ
ಏ ಅವನ
ಅಲ್ಲ, ಅವನಪ್ಪನಿಗೆ ನೀನು ಹುಟ್ಟಿದ್ದ ಅದು ಬೈದದ್ದು ಆಯ್ತಲ್ಲ.
ಆಯ್ತು, ನೀನು ಹೌದು ಬೈ.
ಮೂಗ ಅಂತ ಹೇಳ್ಬೇಡ.
ಈಗ ಯಾರಿಗೆ ಯಾ ಎಂತದಾಗಬೇಕು?
ನಾವು ಹೀಗೆ ಮಾಡಿ ನಮಗೆ ತಲೆ ಮತ್ತೆ
ತಲೆಭಾಗ ತಲೆಭಾಗ ಹ?
ದೇವ್ರೆ ನಮಗೆ
ಅಲ್ಲಲ್ಲ, ಈಗ ಅವನಿಗೆ ತಲೆಭಾಗ ಆಗ್ಬೇಕಂತೆ.
ಮತ್ತೆ
ನಿನ್ನ ತಲೆಭಾಗ ಆಗ್ಬೇಕಾ?
ಮತ್ತೆ ಮತ್ತೆ ನಾನು ಇರುವುದು ಯಾಕೆ? ನಿನಗೆ ತಲೆಭಾಗ ಮಾಡ್ಲಿಕ್ಕೆ ಅಲ್ವಾ?
ನಾವು ಇರುವುದು ನಿಮಗಾಗಿ.
ಎಂತ ತಲೆ ಭಾಗ ಮಾಡುದು?
ನಿಮ್ಮ ತಲೆಭಾಗ ಮಾಡ್ಲಿಕ್ಕೆ ಇರುವುದು
ನೀನು ಇಷ್ಟವಾಗಿ ನಮ್ಮ ತಲೆಯೇ ಭಾಗ ಮಾಡು.
ಹಾಗೆ ಅಲ್ವಾ? ನಾನು ಅದನ್ನು ವ್ಯವಸ್ಥೆ ಮಾಡ್ತೇನೆ.
ಹಾಗಿದ್ರೆ ಏನು ದೇವ್ರೆ?
ದೇವೇಂದ್ರ, ನಿಮಗೆ ಬಾಲ ಆದ್ರೆ ಏನು, ತಲೆ ಆದ್ರೆ ಏನು?
ಆಯ್ತು, ಎಲ್ಲ ಬೇರೆ ಸೊಪ್ಪು
ನಾನು ಒಂದು ಹೇಳ್ತೇನೆ,
ಏನು?
ಕೊಡಿ.
ಯಾವತ್ತು ಹಾವಿನ ತಲೆ ಮುಂದೆ ಹೋಗುತ್ತದೆ, ಬಾಲ ಹಿಂದೆ ಇರ್ತದೆ.
ಹಾ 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 ಹಿಂದೆ ಇರ್ತದೆ, ತಲೆ ಹೋಗ್ಲಿ
ತಲೆ ಹೋಗುತ್ತದೆ, ಬಾಲ
ಇರ್ತದೆ. ಅರ್ಥ ಆಯ್ತು ನಮಗೆ, ಅರ್ಥ ಆಯ್ತು.
ಇವಾಗ ಬಿಡುವುದಿಲ್ಲ, ಇಲ್ಲ ಇದ್ದರೆ ಜಬ್ಬುಗೆ ಕೊಡ್ತೇನೆ ನೋಡಿ.
ಅಲ್ಲಲ್ಲ, ಹಾವಿನ ವಿಷಯಕ್ಕೆ ತಲೆ ಮುಂದೆ ಹೋಗುದಲ್ವಾ?
ನಾನು ನನ್ನ ಇದೆ ಅಲ್ಲ, ಮತ್ತೆ ನನ್ನನ್ನು ತೋರಿಸಿ ತಲೆ ಹೋಗ್ತದೆ ಅಂತ ಹೇಳಿ ನನ್ನ ತಲೆ ಹೋಗುದು.
ನಾನು
ಈಗ ದೇವರ ಭಾಷೆ.
ನೀನು ಹಿಡಿದ
ನೀನು ನೆಗಡಿ ನೆಗಡಿ ಉಂಟಲ್ಲ, ಯಾರನ್ನು ಮಂಗ ಮಾಡ್ತೀನಿ?
ನೀನು ಹಿಡಿದ ತಲೆ, ಹಾವಿನ ತಲೆ ಮುಂದೆ ಹೋಗುತ್ತದೆ, ಬಾಲ ಹಿಂದೆ ಇರ್ತದೆ. ಹಾಗೆ ನೀನು ಮುಂದೆ ಅಂತ,
ಆಯ್ತು, ನಮಗೆ
ಹಾ
ಅವರು ಹಿಂದೆ.
ತಲೆ ಭಾಗ.
ನಿಮಗೆ ಬಾಲ, ಇವರಿಗೆ ತಲೆ.
ಆಯ್ತಾಯ್ತು.
ಆಯ್ತು.
ಪ್ರಾರಂಭ.
ಕ್ಷೀರಸಾಗರ ಸುಡುವಂತೆ ಧನಿ ಬೆಟ್ಟಿ ತುರವಾರ ಭೀತಿಯ ಗೊಳುತ ಹರಿಯ.
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ. ಏನಾಯ್ತು ಏನಾಯ್ತು? ಯಾಕೆ ಬೊಬ್ಬೆ ಹೊಡಿತೀರಿ?
ಅದು ನಾವು ಮಸನ ಮಾಡುವಾಗ
ಆಗುದಿಲ್ಲ ಆಗುದಿಲ್ಲ
ಮಸನಲ್ಲ, ಮಥನ ಮಾಡುವಾಗ
ಸರಿ ಮಾಡ್ಲಿಕ್ಕೆ ಮೊಬೈಲ್ ಅದು ನನ್ನ ಒಂದು ನಮಗೆ ತಲೆ ತೀರುತ್ತದೆ.
ಆಗುದಿಲ್ಲ. ಆ ಉರಿ ಉರಿ ಸಹಿಸುವುದಕ್ಕಾಗುದಿಲ್ಲ ದೇವ್ರೆ.
ಎಂತದು? ವಿಷ.
ಉರಿ.
ಉರಿ.
ಉರಿ, ವಿಷ. ಏನು ಕಾರಣ ಗೊತ್ತಾ?
ಏನು?
ಈ ಕಡಲಿನ ಆಳದಲ್ಲಿದ್ದಂತಹ ಹಾಲಾಹಲ ಅನ್ನುವಂತಹ ವಿಷ ಮೇಲೆ ಬಂದಿದೆ.
ಹೌದು.
ಈ ವಿಷ ಶಮನ ಆಗಬೇಕು ಅಂತಾದ್ರೆ ಒಂದು ಕೆಲಸ ಮಾಡಿ.
ಏನು ಮಾಡುದು?
ನಾನು ಅವರ ದೇವರಲ್ವಾ? ನಿನ್ನ ದೇವರು ಯಾರು?
ಗಂಗಾಹಾರ ಗಂಗಾಹಾರ.
ಆ ಗಂಗಾಧರ ಅಲ್ವಾ?
ಹ್ಮ್.
ಹಾಗಾಗಿ ಎಲ್ಲರೂ ಸೇರಿ ಪರಮೇಶ್ವರನನ್ನು ಪ್ರಾರ್ಥನೆ ಮಾಡಿ, ಪ್ರಾರ್ಥನೆ ಮಾಡಿ.
ಸುರ ಅಸುರರೇ, ಸಮುದ್ರ ಮಥನ ಮಾಡುವಂತಹ ಸಂದರ್ಭದಲ್ಲಿ ಆಹ್ಲಾದ ಬಂದಿದೆ ಎಂಬುದಾಗಿ ದುಃಖಿಸುತ್ತಿದ್ದೀರಾ. ನೀವು ಯಾರು ಚಿಂತೆ ಪಡುವುದು ಬೇಡ.
ಭರಿಸುವೆನು ವಿಷಭರವ, ನಾ ಪೊರೆಯುವೆನು ಕೈ ಜಗವಾಯ್. ಕೊರೆಯುತ್ತಲಿಂದ ಪರಮೇಶನು ಬಲು ಹರುಷದಿ ಕುಡಿಯನು ಗರಳವ ತಕ್ಷಣ. ಭರಿಸುವೆನು ವಿಷಭರವ, ನಾ ಪೊರೆಯುವೆನು ಕೈ ಜಗವಾಯ. ಮರುಗದಿರಿ ಸೊರಗದಿರಿ.
ಸುರ ಅಸುರರೇ, ಯಾರು ಚಿಂತಿಸಬೇಡಿ. ನಿಮ್ಮೆಲ್ಲರ ರಕ್ಷಣೆಗಾಗಿ ಈ ಹಲಾಹಲವನ್ನು ನಾನೇ ಪಾನ ಮಾಡ್ತೇನೆ.
ಏ ಮೂಕ, ಎಂತದ್ದು?
ನಿಲ್ಲು ಪುಣ್ಯಾತ್ಮ, ನಿಲ್ಲು ನಿಲ್ಲು.
ಏನಾಯ್ತು ಏನಾಯ್ತು?
ಎಂತದಾಯ್ತು?
ಮತ್ತೆಂತ ಬಂದ್ರೆ ನಾವು ಆ ಹೆಂಗಸು ಬಂದು ಆ ಹೆಂಗಸು ಬಂದು ನಮ್ಮ ದೇವರನ್ನು ಕುತ್ತಿಗೆ ಇಟ್ಟು ಕೊಲ್ಲಿಕ್ಕೆ ನೋಡುದು ಹೆಂಗಸು.
ಹ ಎಂತದು? ಹೆಂಗಸು? ಏನ್ ನಿನ್ನ ಹಾಗೆ ದರಿದ್ರ ಸಂತಾನ ಅಂತ ಭಾವಿಸಿದ್ಯಾ? ಅವರನ್ನು ಹೆಂಗಸು ಅಂತ ಹೇಳ್ತೀಯಲ್ಲ, ಅವರು ಪರಮೇಶ್ವರನ ಹೆಂಡತಿ ಪಾರ್ವತೀ ದೇವಿ.
ಮತ್ತೆ ಅಯ್ಯ, ಯಾವ ಭಗತಿಗಳಿಗೆ ಅದೇ ನಮ್ಮ ದೇವರನ್ನು ಕೊಲ್ಲಲು ಯಾಕೆ?
ಹಾ, ಯಾರು ಹೇಳಿದ್ದು ಕೊಂದದ್ದು ಅಂತ?
ಮತ್ತೆ ಕುತ್ತಿಗೆ ಇಟ್ಟು ಸಾಯುವುದು ದೇವರು.
ಹಾಗೆ ಅಲ್ವೋ, ನಿಮಗೆ ಉಪದ್ರ ಕೊಟ್ಟಂತಹ ಹಾಲಾಹಲವನ್ನು ಪರಮೇಶ್ವರ ದೇವರು ಕುಡಿದರು.
ಹಾ
ಆ ವಿಷ ಅವರ ಉದರದ ಒಳಗೆ ಹೋದ್ರೆ ಅವರಿಗೆ ಅಪಾಯ, ಹೊರಗೆ ಬಂದ್ರೆ ನಿಮಗೆ ಅಪಾಯ.
ಹಾ ಹಾ ಹಾ
ಹಾಗಾಗಿ ಗಂಟಲಲ್ಲೇ ಇರಲಿ ಎಂಬ ಕಾರಣಕ್ಕಾಗಿ ಅವರ ಆ ಕೊರಳನ್ನು ಒತ್ತಿ ಹಿಡಿದದ್ದು.
ಹಾ ಹಾ
ಅವರು ಒತ್ತಿ ಹಿಡಿದದ್ದರಿಂದ ಆ ವಿಷ ಅಲ್ಲೇ ಉಳಿದಿದೆ.
ಹೌದೌದು ಹೌದು.
ಈಗ ನೋಡು, ಅವರ ಕಂಠ ನೋಡು ಹೇಗಾಗಿದೆ.
ನೀಲಿ ನೀಲಿ ಹೌದೌದು.
ಹೌದಾ? ಇನ್ನು ಮುಂದೆ ಪರಮೇಶ್ವರನಿಗೆ ಇನ್ನೊಂದು ಹೆಸರು,
ಅದು ಇನ್ನು ಮುಂದೆ ನಮ್ಮ ದೇವರು ನೀಲುಗಂಡ ನೀಲುಗಂಡ
ನೀಲಕಂಠ.
ನೀಲಗಂಡ ಅವನು.
ನೀಲಕಂಠ ಗೊತ್ತಾಯ್ತಾ?
ಮತ್ತೆ ಈಗ ಸಿಕ್ಕಿದ ಗಂಜಿಯನ್ನು ಉಂಡ.
ನಂಜುಂಡ.
ಇನ್ನು ನಮ್ಮ ಮುಂದೆ ದೇವರು ಗಂಜುಂಡ.
ಏ ನಂಜುಂಡ ಗೊತ್ತಾಯ್ತಾ?
ಎಲ್ಲ ಕೇಳುದ ಅಸಂಬದ್ಧ.
ಹಾಗಾಗಿ ಒಂದು ಒಂದು ಕೆಲಸ ಮಾಡಿಕ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ದೇವರು
ಈಗ ಪ್ರಾರಂಭ ಮಾಡುವಾಗ ವಿಷ ಹುಟ್ಟಿತು, ಇನ್ನೂ ಇಂಥದ್ದು ಹುಟ್ಟುವುದಕ್ಕಿಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಆ ದೇವರನ್ನು ಹೋಗ್ಲಿಕ್ಕೆ ಬಿಡಬೇಡ.
ದೇವರಿಗೆ
ಒಂದು ಪ್ರಾರ್ಥನೆ ಮಾಡು, ಪ್ರಾರ್ಥನೆ ಮಾಡು. ಹಾ, ಪ್ರಾರ್ಥನೆ ಮಾಡಿ.
ದೇವರೇ.
ಒಂದು ಪ್ರಾರ್ಥನೆ ಮಾಡು.
ಅರನೇ ಶಂಕರನೇ, ಪಾರ್ವತಿ ವರನೇ.
ಏ, ಪಾರ್ವತಿ ವರನೆ.
ವರನೇ, ಇವತ್ತು ಪುರ್ಸೊತ್ತಿಲ್ಲ, ನೀವು ಬೇಗ ನೀವು ಹೇಳ್ತಾರೆ ಅವ.
ಹಾ.
ಇದು ಇದು ಕೂತ್ಕೊಳ್ಳಿ. ಹೇಗೆ ಗೊತ್ತುಂಟಾ?
ಹಾ, ಈಗ ವಿಷಯ ಹೇಳಿ, ವಿಷಯ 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 ಹೇಳಿ ಕೂತ್ಕೊಳ್ಳಿ.
ಈಗ ಇದು ವಿಷವಂತಲ್ಲ, ಇನ್ನು ಎಂತೆಂಥದ್ದು ಬಾಗಲಿ ಇದು ವಿಷ, ಇನ್ನು
ಹೌದು. ಅದು ಅಭಿನಯ ಎಂತದ್ದು ನಿನ್ನದು? ಹಾ.
ಏ ಮೂರ್ಖ, ದೇವರ ಪ್ರಾರ್ಥನೆ ಮಾಡಿದ್ರೆ ಸಾಕು ನಾವು.
ಎಂತೆಂಥದ್ದು ಬಾಗಲಿಕ್ಕುಂಟ ಅಂಥದ್ದು ಇನ್ನು ಬಂದರೆ ಕುಡಿಲಿಕ್ಕೆ ನೀವು ವಿಷ ಬಂದಿಗೆ ಇನ್ನು ಸಹ ಮತ್ತೆ ಬೇಗ ಏನು ಬಂದರೂ ಸಹ ಅದು ಕುಡಿಲಿಕ್ಕೆ ನಾವು ಇದ್ದೇವೆ.
ವಿಷ ಬಂದ್ರೆ ನೀವು ಕುಡೀರಿ. ಹಾ, ಹೌದು.
ಹೌದು.
ಹಾ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹಾ, ಪ್ರಾರಂಭ ಪ್ರಾರಂಭ ಪ್ರಾರಂಭ.
ಹೀಗೆ
ಒಂದು ವಿಶೇಷ.
ಅಂತೂ ಮಥನ ಪ್ರಾರಂಭ ಮಾಡಿದ್ರಿ, ಕೆಲವೆಲ್ಲ ಹುಟ್ಟಿತು.
ಮಾಡಿ.
ಯಾವುದು? ಕಾಮಧೇನು, ಕಲ್ಪವೃಕ್ಷ, ಐರಾವತ, ಹ?
ಹಾ, ಮತ್ತೇನು? ಅಲ್ಪ ಅಲ್ಪ ಹುಚ್ಚ, ಅಲ್ಪ ಹುಚ್ಚ.
ಕಲ್ಪವೃಕ್ಷ, ಉಚ್ಚೈಶ್ರವಸ್ಸು ಮೊದಲಾದಂತಹ ಅಪ್ಸರ ಸ್ತ್ರೀಯರು
ಅದೆಲ್ಲ ಅದೆಲ್ಲ
ಹಾಲು ಮಾಡು,
ಎಲ್ಲವೂ ಬಂತು.
ನಮಗೆ ಅಂತ.
ಹಾಲು ಮಾಡು, ಹಾಲು ಮಾಡು.
ಪಾಲು ಈಗ ಬೇಡ, ಈಗ ಸ್ವರ್ಗಲೋಕ ಇರುವುದು ಯಾರಲ್ಲಿ
ನಮ್ಮಲ್ಲಿ.
ನಮ್ಮಲ್ಲಿ ಹೌದು.
ಅಲ್ವಾ? ಎಲ್ಲ ಸ್ವರ್ಗಕ್ಕೆ ಹೋಗ್ಲಿ.
ಹಾ,
ದೇವ್ರೇ.
ಆ- ಆಮೇಲೆ
ನಮಗೆ ನಮಗೆ
ಆ ಆ, ಅರ್ಥ ಆಯ್ತು.
ಪಾಲು ಸರಿ ಆಗಬೇಕು.
ಅಲ್ಲ, ಈಗ ಒಂದು ಕಡೆಯಲ್ಲಿ ಶೇಖರಣೆ ಆಗಬೇಡವಾ?
ನಾವು ದುಡಿಲಿಕ್ಕೆ ಮತ್ತೆ ಮುಕ್ತಿ ಸಿಗಲಿಕ್ಕೆ.
ಈಗ ಸ್ವರ್ಗ ಯಾ- ಈಗ ಸ್ವರ್ಗ ಯಾರ್ದು?
ನಮ್ಮದು.
ನಿಮ್ಮದು. ಈಗ ಅಲ್ಲಿರ್ಲಿ, ಇದೆಲ್ಲ ಮುಗಿದ ಮೇಲೆ ಮತ್ತೆ ಪಾಲು ಮಾಡುವ. ಎಂತದ್ದು ಬೆ- ಬೆವರ್ದು
ಈಗ ದೇವ್ರೇ, ಆ
ಅಯ್ಯೋ ದೇವರೇ, ದೇವರೇ.
ಬೆವರ್ದು ಅಲ್ವಾ?
ಆ ಹೌದೌದು.
ವಿಶ್ರಾಂತಿ ಬೇಕಾ? ವಿಶ್ರಾಂತಿ ಬೇಕಾ? ಹಾಗಿದ್ರೆ ಎಲ್ಲರೂ ಸ್ವಲ್ಪ ಹೊತ್ತು ವಿಶ್ರಾಂತಿ.
ಆ, ಆ, ಆ.